Hello friends, welcome back to my channel Lekha Priya's Multi purpose channel. So ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ವೆರಿ ಈಸಿಯಾಗಿ ಮಾಡ್ಕೋಬಹುದಾದಂತಹ hair pack which can literally make your hair shiny, black and long. ನೋಡಿ, ನಾನೀಗಾಗಲೇ ಅದನ್ನ ಅಪ್ಲೈ ಮಾಡಿಕೊಂಡು ಹೇರ್ ವಾಶ್ ಮಾಡಿಕೊಂಡು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ ಇಂಟ್ರೋ ಕೊಡಬೇಕು ಅಂತ. ಸೊ ಫ್ರೆಂಡ್ಸ್, ಇದನ್ನ ನೀವು ಧಾರಾಳವಾಗಿ ಯೂಸ್ ಮಾಡ್ಕೋಬಹುದು. ನೋಡಿ, ನನ್ನ ಕೂದಲು ಯಾವ ರೀತಿ ಶೈನಿಂಗ್ ಆಗ್ತಾ ಇದೆ ಅಂತ. ನನಗೆ ಯೂಶ್ವಲಿ ನನ್ನ ಕೂದಲು ಖಂಡಿತವಾಗಿಯೂ ಉದುರಲ್ಲ, ಲೆಂತ್ ಕೂಡ ಜಾಸ್ತಿ ಆಗಿದೆ ನನ್ನ ಕೂದಲು. ನೋಡಿ ಯಾವ ರೀತಿ ಆಗಿದೆ ಅಂದರೆ ನಿಜವಾಗಿಯೂ ನನಗೆ ಕೂಡ ಒಂಥರ ಹೆಮ್ಮೆ ಅನಿಸುತ್ತೆ, ಎಸ್ ನನಗೆ ತುಂಬ ಹೆಲ್ದಿಯಾಗಿರುವಂಥ ಕೂದಲಿದೆ ಅಂತ. ಸೊ ಈ ರೀತಿ ನನ್ನ ಮನೆಯಲ್ಲೇ ಮಾಡ್ಕೊಳ್ಳೋಂಥ ಹ್ಯಾಕ್ಸ್, ರೆಮಿಡೀಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾನೆ ಇರ್ತೀನಿ. ಸೊ ನೀವು ಕೂಡ ಈ ರೀತಿಯ ಒಂದು ಹೆಲ್ದಿಯಾಗಿರುವಂಥ ಹೇರ್ ಪಡ್ಕೋಬೋದು. ಹಾಗಾದರೆ ಆ ಹೇರ್ ಪ್ಯಾಕ್ ಯಾವುದು ನಿಮಗೂ ಕೂಡ ತೋರಿಸ್ತೀನಿ. ಈ ರೀತಿ ಒಳ್ಳೊಳ್ಳೆ ಹೇರ್ ಸ್ಟೈಲ್ಸ್ ಕೂಡ ನೀವು ಮಾಡ್ಕೋಬೋದು. ಬನ್ನಿ ಹಾಗಾದರೆ ಯಾವುದು ಅಂತ ನೋಡ್ಕೊಂಬರೋಣ. ಬನ್ನಿ ಹಾಗಾದರೆ ಈ ಒಂದು ಹೇರ್ ಪ್ಯಾಕ್ನ ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನನ್ನ ಬೌಲಲ್ಲಿ ಒಂದು ಅರ್ಧ ಬೌಲಷ್ಟು ಹುಳಿ ಮಜ್ಜಿಗೆಯನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲ ನಮ್ಮ ಹತ್ರ ಹುಳಿ ಮಜ್ಜಿಗೆ ಇಲ್ಲ ಅಂತ ಅಂದರೂ ನೀವು ಬೇಕಾದರೆ ನಾರ್ಮಲ್ ಮಜ್ಜಿಗೆನ ಮಾಡ್ಕೊಂಡು ಇಟ್ಕೋಬಹುದು. ಒಂದು ಅರ್ಧ ಬೌಲಷ್ಟು ಮಜ್ಜಿಗೆ. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಮೆಂತೆ ಪೌಡರ್. ನೋಡೋಣ ಕನ್ಸಿಸ್ಟೆನ್ಸಿ ಎಷ್ಟಾಗುತ್ತೆ ಅಂತ. ಜಸ್ಟ್ ನಾನು ಇದನ್ನ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನ ಮಿಕ್ಸಪ್ ಮಾಡ್ಕೊಂಡಿದ್ದಾದ ನಂತರ ಇದಕ್ಕೇನೆ ನಾನೀಗ ಒಂದೆರಡು ನಿಮಿಷಗಳ ಕಾಲ ಬಿಟ್ಟು ಎರಡು ಸ್ಪೂನಷ್ಟು ಗಟ್ಟಿ ಮೊಸರು, ಅದಕ್ಕೇ ಎರಡು ಸ್ಪೂನಷ್ಟು ಹಾಲು, ಎರಡು ಸ್ಪೂನಷ್ಟು ರೋಸ್ ವಾಟರ್ ಮಿಕ್ಸ್ ಮಾಡಿಕೊಂಡು ಅದನ್ನ ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇನ್ನು ಸ್ವಲ್ಪ ನಮ್ಗೆ ಜಾಸ್ತಿ ಬೇಕು, ಹೇರ್ ಲೆಂತ್ ಜಾಸ್ತಿ ಇದೆ ಅಂತಂದ್ರೆ ಸ್ವಲ್ಪ ಸ್ವಲ್ಪ ಮಜ್ಜಿಗೆ ಹಾಕ್ಕೋಬೋದು, ನೋ ಪ್ರಾಬ್ಲಮ್. ಒಂದು ಅರ್ಧ ಸ್ಪೂನಷ್ಟು ನಾನು ಮೆಂತೆ ಪೌಡರ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಮೆಂತೆ ಪೌಡರ್ ನಾವು ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀವಿ, ನಮ್ಮಲ್ಲಿ ಸ್ಟಾಕ್ ಇರುತ್ತೆ. ನಿಮ್ಮ ಮನೇಲಿ ಬೇಕಾದರೆ ಆಗಿಂದಾಗೆ ನೀವು ಮೆಂತೆ ಕಾಳು ತಂದ್ಕೊಂಡು ಪೌಡ್ರ್ ಮಾಡಿಕೊಂಡು ನೀವು ಮಾಡ್ಕೋಬೋದು. ಈ ರೀತಿ ಮೆಂತೆ ಕಾಳನ್ನ ಹಾಕೋಬೋದಾ ಮೇಡಮ್ ಅಂತ ಬೇಡ, ಈ ರೀತಿ ಮೆಂತೆ ಪೌಡರೇ ಬೇಕು. ಇದು ಯಾವ ಕನ್ಸಿಸ್ಟೆನ್ಸಿಲಿ ಇರಬೇಕು ಅಂತಂದರೆ ಹೆಸರುಬೇಳೆ ಪಾಯಸ ಏನು ಮಾಡ್ತೀವಲ್ಲ ಆ ಒಂದು ಕನ್ಸಿಸ್ಟೆನ್ಸಿಲಿ ಇರಬೇಕು. ಸೊ that ನಾವು ಕೂದಲಿಗೆ ಈಸಿಯಾಗಿ ಅಪ್ಲೈ ಮಾಡ್ಕೊಂಡ್ಬಿಡ್ಬೋದು. ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಅಂತ ನಾನು ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ನನ್ನ ಚಾನಲ್ನ, ನನ್ನ ಈ ವಿಡಿಯೋನ ಸ್ಕಿಪ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದೊಂದು ಹತ್ತು ನಿಮಿಷಗಳ ಕಾಲ ಬಿಟ್ಬಿಟ್ಟು ಅದಾದಮೇಲೆ ನಾನು ಅಪ್ಲೈ ಮಾಡ್ಕೋತೀನಿ. Keep on watching. ಈಗ ಈ ಹೇರ್ ಪ್ಯಾಕ್ ನನ್ನ ಕೈಯಲ್ಲಿದೆ, ನಿಮ್ಮ ಮುಂದೆನೇ ಇದನ್ನು ನಾನು ಹೇರ್ಗೆ ಅಪ್ಲೈ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಎಸ್ ಫ್ರೆಂಡ್ಸ್, ಈಗ ಮೆಂತೆ ಕಾಳಿನ ಪುಡಿಯಲ್ಲಿರುವಂತಹ ಪ್ರೋಟೀನ್ ಅಂಶ ಹಾಗೂ ನಿಕೋಟಾನಿಕ್ ಆಸಿಡ್ ಅಂಶ ನಮ್ಮ ಕೂದಲಿಗೆ, ಅಂದರೆ ಕೂದಲಿನ ಬುಡಕ್ಕೆ ತುಂಬ ಶಕ್ತಿ ಕೊಡುತ್ತೆ ಹಾಗೂ ಗ್ರ್ಯಾಜುಯಲ್ ಆಗಿ ಕೂದಲು ಉದುರೋದು ಕಡಿಮೆ ಮಾಡುತ್ತೆ, ಹೊಸ ಕೂದಲು ಬರೋದಕ್ಕೂ ಸಹಾಯಕಾರಿಯಾಗಿರುತ್ತೆ. ಇನ್ನು ಮೊಸರಲ್ಲಿರುವಂತಹ ಲ್ಯಾಕ್ಟಿಕ್ ಆಸಿಡ್ ಅಂಶ ನಮ್ಮ ಕೂದಲಿಗೆ ಮಾಯಿಶ್ಚರೈಸಿಂಗ್ ಕೊಡೋದ್ರ ಜೊತೆಲಿ ಕೂದಲಿನ ಒಂದು ಬುರುಡೆಯಲ್ಲಿ ಏನಾದರೂ ಆಯಿಲ್ ಅಂಶ ಇದ್ರೂ ಕೂಡ ಅದನ್ನು ಕೂಡ ದೂರ ಮಾಡುತ್ತೆ ಹಾಗೂ ಇದು ಕಂಡೀಷನಿಂಗ್ ರೀತಿ ಕೂದಲಿನ ಬೆಳವಣಿಗೆಗೆ ತುಂಬಾ ಸಹಾಯಕಾರಿಯಾಗುತ್ತೆ ಫ್ರೆಂಡ್ಸ್. ಸೊ ಇದೆರಡು ಕಾಂಬಿನೇಷನ್ ನಿಮಗೆ ನಾನು ಇನ್ನೂ ಜಾಸ್ತಿ ಎಕ್ಸ್ಪ್ಲನೇಷನ್ ಮಾಡೋದೇ ಬೇಡ ಅಂತ ಅನ್ಸುತ್ತೆ, you can understand. ಇನ್ನು ಇದೇ ಮಿಶ್ರಣಕ್ಕೆ ನಾವು ಹಾಲನ್ನು ಕೂಡ ಹಾಕ್ಕೊಂಡಿದ್ವಿ. ಹಾಲಲ್ಲಿರುವಂತಹ ವೈಟಮಿನ್ಸ್, ಮಿನರಲ್ಸ್ ಹಾಗೂ ಪ್ರೋಟೀನ್ಸ್ ಅಂಶ ಕೂದಲನ್ನು ಉದ್ದವಾಗಿ ಮಾಡೋದಲ್ಲದೆ ಕೂದಲಿಗೆ ಸಾಫ್ಟ್ನೆಸ್ ಹಾಗೂ ಶೈನಿ ಕೊಡುತ್ತೆ. ಇದಕ್ಕೆ ರೋಸ್ ವಾಟರ್ ಕೂಡ ಹಾಕೊಂಡಿದ್ದೀವಿ, ಅದು ಕೂಡ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಒಂದು ವೇಳೆ ನಿಮ್ಮ ಬುರುಡೆಯಲ್ಲಿ ಏನಾದರೂ ಕೆರೆತ ಇದ್ದರೆ, ಇರಿಟೇಷನ್ ಇದ್ದರೆ, ಅಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೂ ಕೂಡ ಬುರುಡೆಯಲ್ಲಿ ಅದು ಕೂಡ ದೂರ ಮಾಡುತ್ತೆ, because rose water has the moisturising property in it. So ಇದೆಲ್ಲದರ ಮಿಶ್ರಣವನ್ನು ನೀವು ಧಾರಾಳವಾಗಿ ಯೂಸ್ ಮಾಡ್ಕೋಬಹುದು. Yes, I have applied this beautiful and effective hair mask. ಈಗ ಇನ್ನು ಥರ್ಟಿ ಟು ಫಾರ್ಟಿ ಮಿನಿಟ್ಸ್ ಆದ ನಂತರ ಮೈಲ್ಡ್ ಶಾಂಪೂ ಯೂಸ್ ಮಾಡಿ ನಾನು ಹೇರ್ ವಾಶ್ ಮಾಡ್ಕೋತೀನಿ.
ಸೊ ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಡ್ಬಿಟ್ವಿ ಈ ಒಂದು ಹೇರ್ ಆಯಿಲ್ ಅಂತ ಮನೇಲಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್. ಇವತ್ತು ನೀವು ಇದನ್ನ ಟ್ರೈ ಮಾಡಿ ಹೀಗಾಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಬರ್ದು ಕಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆ ಅಪ್ಲೈ ಮಾಡೋದು ಹೇಗೆ ಅಂತ ಸೊ ಬನ್ನಿ, ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ ತೋರಿಸ್ಕೊಟ್ರೆ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ತುಂಬಾ ಈಸಿ. ಬನ್ನಿ ಹಾಗಾದರೆ ಯಾವ ರೀತಿ ಅಪ್ಲೈ ಮಾಡ್ಕೋಬೋದು ಅಂತ ನೋಡ್ಕೊಂಬರೋಣ. ಅಪ್ಲೈ ಮಾಡೋದು ನೋಡ್ಕೊಂಬಂದ್ರಿ, ಇದನ್ನ ಯೂಸ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಅಲ್ವಾ. ಸೊ ನಿಮ್ಗೆ ನನಗೆ ಈ ರೀತಿ ರಿಸಲ್ಟ್ ಸಿಕ್ಕಿದೆ ಅಂತ ನಾನು ಫಸ್ಟಿಗೆ ತೋರಿಸಿದೆ. ಸಖತ್ತಾಗಿರುವಂಥ ರಿಸಲ್ಟ್ ನೋಡಿ, ಕೂದಲು ಮುಖಕ್ಕೆ ಒಂಥರ ಅಂದ ಅಲ್ವಾ. ಸೊ ಇವತ್ತು ನೀವು ಇದನ್ನ ಯೂಸ್ ಮಾಡಿ ನನಗೆ ತಿಳಿಸಿ. Okay, take care, bye.